ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. Welcome to everyone. ಹಿಂದಿನ ವಿಡಿಯೋದಲ್ಲಿ ಪರಿಷ್ಕೃತ, ಜ್ಞಾನ, ಪ್ರಜಾನಿಷ್ಠೆ, ಸಂವತ್ಸರ, ಸಾಮ್ರಾಜ್ಯ, ನಕ್ಷತ್ರ, ತತ್ವಶಾಸ್ತ್ರ, ಒಮ್ಮನಸ್ಸು, ಭಾವೋದ್ರೇಕ ಇಷ್ಟು ಕನ್ನಡ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಂಡಿದ್ವಿ. ನಿಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಮತ್ತಷ್ಟು ಕನ್ನಡ ಕಠಿಣ ಪದಗಳನ್ನ ತಿಳ್ಕೊಳ್ಳೋದ್ರ ಮೂಲಕ, ಅಂದರೆ ಓದೋದು ಬರೆಯೋದು ಹೇಗೆ ಅಂತ ತಿಳ್ಕೊಳ್ಳೋದ್ರ ಮೂಲಕ ಕನ್ನಡ ಭಾಷೆನ ಕಲಿಯೋದಕ್ಕೆ ಸುಲಭ ಆಗುತ್ತೆ. ಸೊ ಸ್ಟಾರ್ಟ್ ಮಾಡೋಣ. ಮೊದಲನೇ ಪದ ಉದ್ಬೋಧಕ. ಉದ್ಬೋಧಕ. ಉ ದ ಓತ್ವಂದೀರ್ಘ ದೋ, ದೋಗೆ ಬಾವತ್ತು, ಉದ್ಬೋ ಆಯಿತು, ಧ ಕ ಉದ್ಬೋಧಕ. ಯು ಡಿ ಬಿ ಒ ಉದ್ಬೋ ಆಯಿತು. ನೆಕ್ಸ್ಟ್ ಧ ಡಿ ಹೆಚ್ ಎ ಕಾಗೆ ಕೆ ಎ ಉದ್ಬೋಧಕ. ನೆಕ್ಸ್ಟ್ ಪಿತ್ರಾರ್ಜಿತ. ಪಾಗುಡಿಸು ಪಿ, ತ ಇಲ್ಲಿ ತ, ಪಿತ್ರ ಅಂತ ಎಳೆದು ಹೇಳಿರೋದ್ರಿಂದ ತಾನ ಇಳಗಿಸ್ಬೇಕು, ಅಂದರೆ ತಲೆಕಟ್ಟನ್ನ ಇಳಗಿಸ್ಬೇಕು. ಸೊ ರಾ ರಾವತ್ತು ಜಿ ಬರೆದು ನಂತರ ಅರ್ಕಾವತ್ತು ತ, ಪಿತ್ರಾರ್ಜಿತ. P I T R A R J I T A ಪಿತ್ರಾರ್ಜಿತ. ನೆಕ್ಸ್ಟ್ ಅಣ್ವಸ್ತ್ರ. ಆ ಬರ್ದು ಇಲ್ಲಿ ನೀವು ಸೌಂಡನ್ನ ತಿಳ್ಕೊಬೇಕು. ನಾ ಅಂತ ಹೇಳಿರೋದು, ನಾ ಅಂತ ಹೇಳಿಲ್ಲ. ಹಾಗಾಗಿ ಟಟ ಡಡ್ಡ ಣ ಅಕ್ಷರ ಬರಿಬೇಕು. ನಾಗೆ ಯಾವ ಒತ್ತು ಬರಿಬೇಕು? ವಾ ಸೌಂಡ್ ಬರುತ್ತೆ, ಹಾಗಾಗಿ ವಾವತ್ತು. ನೆಕ್ಸ್ಟ್ ಸ್ತ್ರ, ಸಾ ಬರ್ದು ತಾವತ್ತು ರಾವತ್ತು, ಅಣ್ವಸ್ತ್ರ. ಹಾಗೆ ನಿಮಗೆಲ್ಲ ಗೊತ್ತಿದೆ A. Next N V A ಸ್ತ್ರ, S T R A ಅಣ್ವಸ್ತ್ರ. ನೆಕ್ಸ್ಟ್ ವಾತ್ಸಲ್ಯ. ವಾ ಇಲ್ಲಿ ವಾ, ತಾ ಬರ್ದು ಸಾವತ್ತು, ಲಾ ಬರ್ದು ಯಾವತ್ತು, ವಾತ್ಸಲ್ಯ. V A T S A L Y A ವಾತ್ಸಲ್ಯ. ಕೆಲವರು ಇದನ್ನು ವಾಸ್ತಲ್ಯ ಅಂತ ಪ್ರೊನೌನ್ಸ್ ಮಾಡ್ತಾರೆ, ಅದು ತಪ್ಪು. ವಾಸ್ತಲ್ಯ ಅನ್ನೋ ಪದ ಹೇಗೆ ಬರಿಬೇಕು ಅಂದರೆ ವಾ ಬರ್ದು ಸಾ ಬರ್ದು ತಾವತ್ತು ಕೊಟ್ಟರೆ ಲಾ ಮತ್ತು ಯಾವತ್ತು ಬರೆದ್ರೆ ಅದು ವಾಸ್ತಲ್ಯ ಆಗುತ್ತೆ, ಅದು ತಪ್ಪು. ಸೊ ಇದನ್ನು ನಾವು ಏನಂತ ಓದಬೇಕು? ವಾತ್ಸಲ್ಯ.
ನೆಕ್ಸ್ಟ್ ಉತ್ಸಾಹ. ಉ ತ ಇಲ್ಲಿ ತ ಸಾವತ್ತು ಹ, ಉತ್ಸಾಹ. U T S A H A, ಉತ್ಸಾಹ. ಉತ್ಸಾಹ. ಇದನ್ನು ಕೆಲವರು ಉತ್ಸಾಹ ಅಂತ ಪ್ರೊನೌನ್ಸ್ ಮಾಡ್ತಾರೆ, ಅದು ತಪ್ಪು. ಉತ್ಸಾಹ ಅಂದರೆ ಉ ಸ ಇಲ್ಲಿ ಸ ತಾವತ್ತು ಹ, ಇದು ತಪ್ಪು. ಉತ್ಸಾಹ ಫಸ್ಟ್ ತಾ ಲೆಟರ್ ಬರೋದ್ರಿಂದ ಅದು ಫಸ್ಟ್ ತ ಸೌಂಡ್ ಬರ ಮಾಡಬೇಕು, ಆ ನಂತರ ಸ ಸೌಂಡ್ ಬರಬೇಕು. ಸೊ ಉತ್ಸಾಹ ಅಂತ ಕರೆಕ್ಟಾಗಿ ಹೇಳಬೇಕು, ಉತ್ಸಾಹ. ನೆಕ್ಸ್ಟ್ ದೃಷ್ಟಾಂತ. ದಾಗೆ ಒಟ್ರು ಸುಳ್ಳಿ ಷ್ಟ ಅನುಸ್ವಾರ ತ, ದೃಷ್ಟಾಂತ. D R U S H T A N T A, ದೃಷ್ಟಾಂತ. ನೆಕ್ಸ್ಟ್ ಅರ್ಥ ಸಾದೃಶ್ಯ. ಆ ಥ ಬರ್ದು ನಂತರ ಅರ್ಕವತ್ತು ಸ ಇಲ್ಲಿ ಸ ದೃ ಶಾಗೆ ಯಾವತ್ತು, ಅರ್ಥ ಸಾದೃಶ್ಯ. A R T H A ಅರ್ಥ, ಸ ಎಸ್ ಎ ದೃ D R U S H Y A, ಅರ್ಥ ಸಾದೃಶ್ಯ. ನೆಕ್ಸ್ಟ್ ಉನ್ನತೋನ್ನತ. ಉ ನಾ ನಾನು ಒತ್ತಿ ಹೇಳಿದ್ದೀವಿ, ಹಾಗಾಗಿ ನಾಗೆ ನಾವತ್ತು ಬರಿಬೇಕು. ತೋ ದೀರ್ಘ, ಮತ್ತೆ ನಾನು ಒತ್ತಿ ಹೇಳಿದ್ದೀವಿ, ಹಾಗಾಗಿ ನಾಗೆ ನಾವತ್ತು ತ, ಉನ್ನತೋನ್ನತ. U double N O T O double N A, sorry ಇಲ್ಲಿ ಡಬಲ್ ಎನ್ ಎ ಬರಿಬೇಕು. ಉನ್ನತೋನ್ನತ ಟಿ ಎ. ಹ್ಯಾಂಡ್ ರೈಟಿಂಗ್ ಯಾವಾಗಲೂ ನೀಟಾಗಿ ದುಂಡಾಗಿ ಇರಬೇಕು. ಕನ್ನಡ ಬರೆಯುವಾಗ ರೌಂಡ್ ಶೇಪಲ್ಲಿ ಬರಿಬೇಕು, ಆಗ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಕ್ಕಳಿಗೆ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಮಾಡಬೇಕು ಅಂದರೆ ಸ್ಟಾರ್ಟಿಂಗಿಂದನೇ ಕನ್ನಡ ಕಾಪಿ, ಇಂಗ್ಲೀಷ್ ಕಾಪಿ ಈ ಥರ ಬರೆಯುವಾಗ ಸ್ಟಾರ್ಟಿಂಗಿಂದನೇ ಗಮನ ಕೊಟ್ಟು ಲೈನ್ಗಳಿಗೆ ತಾಗಿಸಿ ಬರೆಯೋ ಥರ ಬರೆಸಿದ್ರೆ ಹ್ಯಾಂಡ್ ರೈಟಿಂಗ್ ನೀಟಾಗಿ ಬರುತ್ತೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅನ್ನೋ ಮಾತಿನಂತೆ ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳಿಗೆ ಹ್ಯಾಂಡ್ ರೈಟಿಂಗ್ ಕಡೆ ಗಮನ ಕೊಟ್ಟು ಚೆನ್ನಾಗಿ ಬರೆಯೋ ಥರ ಹೇಳ್ಕೊಡ್ಬೇಕು. ಕಾಪಿ ರೈಟಿಂಗ್ಸ್ ಬರೆಯುವಾಗ ಲೈನ್ಗಳಿಗೆ ತಾಗಿಸಿ ಬರಿತಿದ್ದಾರಾ ಅಂತ ಪೇರೆಂಟ್ಸ್ ಗಮನ ಕೊಟ್ಟು ಹೇಳ್ಕೊಡ್ತಾ ಬರೋದೇ ಆದರೆ ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿ ಬರುತ್ತೆ.
ಸೊ ದೊಡ್ಡವರಾದಮೇಲೆ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ಮೆಂಟ್ ಇಲ್ಲ ಅನ್ನೋದಾದರೆ ಅವ್ರಿಗೇನು ಮಾಡಬೇಕಪ್ಪ ಅಂದರೆ, ಪ್ರತಿದಿನ ಸ್ವಲ್ಪ ಸಮಯನ ಮುಡುಪಾಗಿಟ್ಟು, ಅಂದರೆ ಹ್ಯಾಂಡ್ ರೈಟಿಂಗೋಸ್ಕರನೇ ಸ್ವಲ್ಪ ಸಮಯನ ಇಟ್ಟು ಪ್ರತಿದಿನ ಪ್ರಾಕ್ಟೀಸ್ ಕೊಟ್ಟರೆ, ಮತ್ತು ಮಕ್ಕಳಿಗೆ ಮೋಟಿವೇಶನ್ ಮಾಡಬೇಕು. ಈ ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿದ್ದರೆ ಒಳ್ಳೆ ಮಾರ್ಕ್ಸ್ ಬರುತ್ತೆ ಅಂತ ಮೋಟಿವೇಶನ್ ಮಾಡಿದ್ರೆ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗುತ್ತೆ. ನೆಕ್ಸ್ಟ್ ವರ್ಡ್ ಲಕ್ಷೋಪಲಕ್ಷ. ಲಾ ಬರ್ದು ಕ್ಷೋ ಪ ಲ ಕ್ಷ, ಲಕ್ಷೋಪಲಕ್ಷ. ಹೇಗೆ ಪ್ರೊನೌನ್ಸ್ ಮಾಡ್ತೀನಿ ಅನ್ನೋದನ್ನ ನೀವು ಗಮನ ಇಟ್ಟು ಕೇಳಬೇಕು, ಹೇಳ್ಕೋಬೇಕು. ಎಲ್ ಎ ಲ ಕೆ ಎಸ್ ಎಚ್ ಒ ಲಕ್ಷೋ ಪ L A K S H A ಲಕ್ಷೋಪಲಕ್ಷ. Next ಶೃಂಗಾರ. ಶಾ ಬರ್ದು ಒಟ್ಟು ಸುಳ್ಳಿ ಅನುಸ್ವಾರ ಗಾಯಿಲಿಗ ರ ಶೃಂಗಾರ. S H are you Shru N G A R A Shringara. Next word ಹಿಮ್ಮೇಳ. ಹಾಗುಡಿಸು ಹಿ ಮೇಗೆ ಮಾವತ್ತು ಬರಿಬೇಕು. ಹಿಮ್ಮೆ ಅಂತ ಒತ್ತಿ ಹೇಳಿದ್ವಿ, ಹಾಗಾಗಿ ಮಾವತ್ತು ದೀರ್ಘ ಲ ಹಿಮ್ಮೇಳ. H I double M E L A ಹಿಮ್ಮೇಳ. ಯಾರಿಗಾದರೂ ಏನಾದರೂ ಡೌಟ್ ಇದ್ದರೆ ಯಾವುದೇ ಸಬ್ಜೆಕ್ಟ್ ಆಗಿರ್ಬೋದು ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ನಾನು ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಳ್ಳೆ ವ್ಯೂಸ್ ಬರ್ತಾ ಇದೆ, ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.